ಮ್ಯಾಮ್, ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ. ತುಂಬಾ ವರ್ಷದಿಂದ ಕಾಯ್ತಾ ಇದ್ವಿ ನಾವು ಈ ತರ ಫಿಲಮ್ ಮೂವಿ ನೋಡ್ಬೇಕು ಅಂತ. ಫಿಲಮ್ ನೋಡ್ಬೋದು. ಒಂದು ಸಸ್ಪೆನ್ಸ್ ಫಿಲಮ್, ಸಸ್ಪೆನ್ಸು, ಒಂದು ಬಾಕ್ಸಿಂಗ್ ಆಗಲಿ, ಒಂದು ಸಾಂಗ್ ಆಗಲಿ, ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಇಡೀ ಫ್ಯಾಮಿಲಿ ಬಂದು ನೋಡುವಂತ ಫಿಲಮ್ ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ ನಿಮ್ಗೆ?
ಅಯ್ಯೋ, ತುಂಬಾ ಇಷ್ಟ ಆಯ್ತು. ಲಾಸ್ಟ್ ಅಂತ ನಾನೇ ಕಣ್ಣಲ್ಲಿ ನೀರಾಗ್ಬಿಟ್ಟೆ.
ಹಾಂ ಮ್ಯಾಮ್.
ಆ ಒಂದು ಫ್ರೆಂಡಿಗೆ ಕೊಲ್ಲುವಾಗ, ಆ ಒಂದು ದೋಸ್ತ ಅಂದ್ರೆ ಕುಚುಕುಗಳಿಗೆ ಇದ್ದಾಗ ಅವ್ರು ಸತ್ತೋದ್ರೆ ಎಷ್ಟು ದುಃಖ ಆಗುತ್ತೆ ಅನ್ನೋದು ಈ ಫಿಲಮ್ ನೋಡಿ ಕಲಿಬೋದು. ಇದು ಪಾರ್ಟ್ 2 ಇದೆ ಅಂತ ನೋಡ್ಬೇಕು, ಅದು ಹೆಂಗಿರುತ್ತೆ ಅಂತ. ಇದೇ ಎಷ್ಟು ಚೆನ್ನಾಗಿದೆ, ಅದು ಹೆಂಗಿರುತ್ತೋ ಗೊತ್ತಿಲ್ಲ. ಸೂಪರ್ ಆಗಿದೆ.
RR elements ಎಲ್ಲ ಇದೆಯಾ ಸಿನಿಮಾದಲ್ಲಿ?
RR, ಹಾ ಹೌದು, ಅದು ತೋರಿಸಿದ್. ಬಟ್ ಸಸ್ಪೆನ್ಸ್ ಅಂದ್ರೆ ತುಂಬಾ ಸಸ್ಪೆನ್ಸ್ ಇದೆ.
ಹಾಂ
ಏನಾಗುತ್ತೋ ಏನಾಗುತ್ತೋ ಮುಂದೆ ಏನಾಗುತ್ತೋ ಅಂತ ಕಾದಿ ನೋಡುವಂತ ಫಿಲಮ್ ಇದೆ. ತುಂಬಾ ಚೆನ್ನಾಗಿದೆ, ಬಂದು ನೋಡ್ಬೋದು ಎಲ್ಲ ಅಂತ ಹೇಳ್ಬೋದು.
ಹಾಂ ಸರ್, ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ?
ನನಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಡೈರೆಕ್ಷನ್ ಆಗಲಿ, ಹೀರೋ ಆಮೇಲೆ ಹೀರೋಯಿನ್ ಎಲ್ಲರೂ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿ ಮಾಡಿದ್ದಾರೆ.
ಅಯ್ಯೋ, ಸೂಪರ್ ಆಗಿದೆಪ್ಪ. ಏನ್ ಅನ್ಸು ಅಂದ್ರೆ ತುಂಬಾ ವರ್ಷದಿಂದ ಕಾಯ್ತಾ ಇದ್ವಿ ಅನ್ಸುತ್ತೆ ನಾವೆಲ್ಲ ಈ ತರ ಒಂದು ಮೂವೀಸ್ ನೋಡಕ್ಕೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
ಅಂಡ್ ನೆಗೆಟಿವ್ ರೋಲ್ ಅಲ್ಲಿ ಸೆಕೆಂಡ್ ಪಾರ್ಟ್ ಮಾಡಿದ್ದಾರೆ.
ಒಂದು ಹೀರೋಯಿನ್ ಹೀರೋಯಿನ್ ಅಂತೂ ಸೂಪರ್ ಮಾಡೋರೆ.
ಅವ್ರದ್ದು ಆಕ್ಷನ್ಸ್ ತುಂಬಾ ಚೆನ್ನಾಗಿದೆ.
ಹೀರೋ ಅಂದ್ರೆ ಬಾಕ್ಸಿಂಗ್, ಅಯ್ಯೋ ಅಯ್ಯಪ್ಪ, ಬಟ್ಟೆ ಹುಡುಗರೆಲ್ಲ ಕಿಚ್ಚಾಗ್ಬಿಟ್ರು.
ಬಟ್ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಸೆಕೆಂಡ್ ಪಾರ್ಟ್ ಬರುತ್ತೆ ಅಂತ.
ಟ್ಯಾಕ್ಸ್ ಎಲ್ಲ
ಬಟ್ ಇದು ಬಾಹುಬಲಿ ಸ್ಟೈಲ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀನಿ ಹೆಂಗ್ ಬರುತ್ತೆ ಅಂತ.
ಅವಾಗ ನಾನು ಕಿರ್ಚ್ಕೊಂಡೆ ಜೋರಾಗಿ. ಸೂಪರ್ ಆಗಿದೆ.
ಫಸ್ಟ್ ಪಾರ್ಟ್ ತುಂಬಾ ಚೆನ್ನಾಗಿತ್ತು, ಸೆಕೆಂಡ್ ಪಾರ್ಟ್ ಮೋರ್ ಇಂಟ್ರೆಸ್ಟಿಂಗ್ ಆಗಿದೆ.
ಏನಾಗುತ್ತೋ ಏನಾಗುತ್ತೋ ಮುಂದೆ ಏನಾಗುತ್ತೋ ಅಂತ ನೋಡೋ ಫಿಲಮ್.
ತುಂಬಾ ಅದ್ಭುತವಾಗಿದೆ, ಒಂದು ಕಮರ್ಷಿಯಲ್ ಮೂವಿ. ಟೋಟಲಿ ಒಂದು ಫ್ಯಾಮಿಲಿ ಎಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಎಲ್ಲರೂ ನೋಡಿ. Thank you.
Ma'am, ಹೇಗಿದೆ?
ನಮಸ್ಕಾರ. ಫಸ್ಟ್ ಆಫ್ ಆಲ್ ಫಿಲಮ್ ಹೆಸರು ಬಂದು ಹಚ್ಚೆ ಅಂತ. ನನಗೆ ಬಹಳ ಇಷ್ಟ ಆಗಿದ್ದು ಒಂದು ಮೇನ್ ಪಾಯಿಂಟ್ ಹೇಳ್ತೀನಿ. ಹೀರೋ ಮತ್ತೆ ಹೀರೋಯಿನ್ ಫಸ್ಟ್ ಟೈಮ್ ಮೀಟ್ ಆದಾಗ ಯಾವ ರೀತಿ ಒಂದು ಇಲ್ಲೇ ಇಲ್ಲೇ ಇದ್ದಾರೆ, ಸೋನಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದಾರೆ ಇವರು ಕೂಡ. ಒಂದು ಹುಡುಗಿ ಒಂದು ಹುಡುಗನಿಗೆ ತುಂಬಾ ತುಂಬಾ ಇಷ್ಟಪಟ್ಟಾಗ ಒಂದು ಡೆಸ್ಪರೇಟ್ ಲವ್ ಅಂತಾರಲ್ಲ, ಪ್ರೀತಿ ಹೆಂಗ್ ತೋರಿಸ್ಕೊಳ್ಳೋದು ಅದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅಂಡ್ ನನಗೆ ಇಷ್ಟ ಆಗಿದ್ದು ಫೈಟ್ಸ್, BGM ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ನೆಗೆಟಿವ್ ಶೇಡ್ ಅಲ್ಲಿ ಕ್ಯಾರೆಕ್ಟರ್ ತುಂಬಾ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ನನ್ ಫಸ್ಟ್ ಆಂಗಲ್ ಇಷ್ಟ ಆಯ್ತು. ಯಾವಾಗ ಅವ್ರು ನೆಗೆಟಿವ್ ಶೇಡ್ ರೌಡಿ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅವ್ರ ಕಣ್ಣು ಯಾವತ್ತೂ ತೋರಿಸಿಲ್ಲ. ಫಸ್ಟ್ ಬರೀ ಲೋ ಆಂಗಲ್ ಮಾಡ್ಬಿಟ್ಟು ಚೆನ್ನಾಗಿ ತೋರಿಸಿದೆ. ಓವರ್ ಆಲ್ ಯಾರ್ಯಾರು ಇದುವರೆಗೂ ಹೇಳ್ತಾ ಇದ್ದೀರಾ ಕನ್ನಡ ಮೂವಿ ಬೆಳೀತಿಲ್ಲ ಅಂತ, ಇವತ್ತಿಗೂ ಬನ್ನಿ, ಗಾಂಧಿನಗರಲ್ಲಿ ಮೂವೀಸ್ ರಿಲೀಸ್ ಆಗ್ತಾ ಇದೆ. ರಿಲೀಸ್ ಆದಾಗ ಬಂದು ಸ್ವೀಕಾರ ಮಾಡಿ, ಕನ್ನಡ ಮೂವಿ ನೋಡಿ ಬೆಳೆಸಿ. ಜೈ ಅಚ್ಚೆ. Thank you so much.
ನಿರ್ದೇಶನದಲ್ಲಿ ಮೂಡಿರೋ ಈ ಹಚ್ಚೆ ಚಿತ್ರ ತುಂಬ ವಿಭಿನ್ನವಾಗಿದೆ, ಸ್ವಾರಸ್ಯಕರವಾಗಿದೆ. ಇವರ ಈ ಏನು ಎಂಡಿಂಗ್ ಸೀನ್ ಏನು ತೋರಿಸ್ತಾ ಇದ್ದಾರೆ, ಇದು ನೋಡಿದ್ರೆ ಹಚ್ಚೆ 2 ಬರೋ ಲಕ್ಷಣಗಳು ಕಾಣ್ತಾ ಇದೆ. ಈ ಚಿತ್ರ 100 ದಿನ ಆಚರಣೆ ಮಾಡಲಿ ಅಂತ ಹಾರೈಸ್ತೀನಿ. ಈ ಚಿತ್ರದಲ್ಲಿ ಕಾಮಿಡಿ ಮಾಡಿದ್ದಾನಲ್ಲ ಮನೋದೇವ್, ಈ ಇವನಲ್ಲಿರೋ ಒಂದು ಕಲೆ ಮುಂದೆ ಬರೋ ಕನ್ನಡ ಚಿತ್ರರಂಗಗಳಲ್ಲಿ ಅತಿ ಉನ್ನತ ಹಾಸ್ಯ ನಟನಾಗಿ ಹೆಸರು ಮಾಡ್ತಾನೆ ಮನೋದೇವ್.
ಅವರು ಮೇಕಪ್ ಮ್ಯಾನು ಅವರೆಲ್ಲ, ನವೀನ್ ಅವರೆಲ್ಲ ಮಾಡಿರೋದು ಅಲ್ಟಿ ಸರ್. ಅದ್ರ ಬಗ್ಗೆ ಎಣ್ಣೆ ಮಾತು ಮಾತಾಡೋ ಥರ ಇಲ್ಲ, ಅಲ್ಟಿ ಇದೆ ಸರ್, ಬಿಡಿ ಸರ್, ಅದ್ರ ಬಗ್ಗೆ ಒಳ್ಳೆ ಮಾತು.
ನಿಮ್ಗೇನ್ ಇಷ್ಟ ಆಯ್ತು ಸರ್?
ಫುಲ್ ಟೋಟಲ್ ಫಿಲಮ್ ಇಷ್ಟ ಆಯ್ತು ಸರ್. ಅದ್ರ ಬೇರೆ ನಮ್ಮ ಮಲ್ಲಣ್ಣ ಅವ್ರು ಬೇರೆ ಎಲ್ಲ ಅಲ್ಟಿ ಮಾಡ್ಬಿಟ್ಟಿದ್ದಾರೆ. ಅದರೆಲ್ಲ ಟಮಾಟೆ ಹಣ್ಣು, ಈರುಳ್ಳಿ ಮತ್ತೆ ಏನೋ ಮಾಡಿ ಸರ್, ಎಲ್ಲ ಅಲ್ಟಿ ಇದೆ ಸರ್. ಅದ್ರಲ್ಲಿ ಒಳ್ಳೆ ಮಾತಿದೆ.
ಬನ್ನಿ, ಕನ್ನಡ ಮೂವಿ ಪ್ರೋತ್ಸಾಹ ಕೊಡಿ, ಬಂದು ನೋಡಿ, ಎಲ್ಲರೂ ನೋಡಿ.
ಮ್ಯಾಮ್, ಹೇಗೆ ಅನಿಸ್ತು ಸಿನಿಮಾ ನಿಮ್ಗೆ?
ಸಖತ್ತಾಗಿದೆ ಆಕ್ಚುಲಿ. ತುಂಬಾ ಕ್ರೇಜಸ್ ಎಲ್ಲ ಸಖತ್ತಾಗಿತ್ತು, ಆಕ್ಟಿಂಗ್ ಎಲ್ಲ ಸೂಪರ್ ಆಗಿತ್ತು. ಮತ್ತೆ ಸೆಕೆಂಡ್ ಮತ್ತೆ ಮೂವಿ ಬರುತ್ತೆ ಅಂತ ನಾನು ಅನ್ಕೊಂತಾ ಇದ್ದೀನಿ ಅಷ್ಟೊಂದು.